ಜೀವನದಲ್ಲಿ ಒಮ್ಮೆ ಮಾತ್ರ ಘಟಿಸಬಹುದಾದ ನಲವತ್ತೈದು ದಿನಗಳ ಕಾಲ ನಡೆದ ವಿಶ್ವದ ಅತಿ ದೊಡ್ಡ ಹಿಂದೂಗಳ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಬೃಹತ್ ಸಮ್ಮೇಳನ ಕುಂಭಮೇಳವು ಶಿವರಾತ್ರಿಗೆ ಪೂರ್ಣಗೊಂಡಿದೆ. ಇಡೀ ಜಗತ್ತೇ ವಿಸ್ಮಯ ಪಡುವಂತೆ ಗಂಗೆ, ಯಮುನೆ, ಸರಸ್ವತಿಯರ ತ್ರಿವೇಣಿ ಸಂಗಮದಲ್ಲಿ ಜರುಗಿದ ಅರವತ್ತಾರು ಕೋಟಿಗೂ ಅಧಿಕ ಭಕ್ತರು ಭಾಗವಹಿಸಿದ್ದ ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಸಮ್ಮೇಳನಕ್ಕೆ ತೆರೆಬಿದ್ದಿದೆ. ಇಡೀ ವಿಶ್ವವೇ ಆಶ್ಚರ್ಯಚಕಿತವಾಗಿ ಭಾರತದಲ್ಲಿ ನಲವತ್ತೈದು ದಿನಗಳ ಕಾಲ ಆಯೋಜನೆಗೊಂಡಿದ್ದ ಅದ್ಭುತವನ್ನು ಬೆರಗಿನಿಂದ ನೋಡಿ ಶ್ಲಾಘನೆ ವ್ಯಕ್ತಪಡಿಸ್ತಾ ಇದ್ರೆ ಅದೇಕೋ ಗೊತ್ತಿಲ್ಲ, ನಮ್ಮಲ್ಲಿರುವ ಕೆಲವರು ಮೈಕೈ ಪರಿಸ್ಕೊಳ್ತಾ ಇದ್ರು. ಕೆಲವರಂತೂ ಕುಂಭಮೇಳದ ಆಯೋಜನೆಗಳ ಕುರಿತು ಆಕ್ಷೇಪ ವ್ಯಕ್ತಪಡಿಸುತ್ತಾ ಸೈಲೆಂಟ್ ಆಗಿ ಹೋಗಿ ಗಂಗೆಯಲ್ಲಿ ಮುಳುಗೆದ್ದು ಬರ್ತಾ ಇದ್ರು. ಮತ್ತೆ ಹಿರಿಯ ರಾಜಕಾರಣಿಯೊಬ್ಬರು ಗಂಗೆಯಲ್ಲಿ ಮುಳುಗೆದ್ರೆ ಬಡತನ ಹೋಗುತ್ತಾ, ಬಡವರ ಹೊಟ್ಟೆ ತುಂಬುತ್ತಾ ಅಂತ ಕೇಳ್ತಾ ತಮ್ಮಲ್ಲಿರುವ ಅವಿವೇಕವನ್ನು ಪ್ರದರ್ಶಿಸಿದ್ರು. ಮತ್ತೊಬ್ಬರು ಗಂಗೆಯ ನೀರು ಕುಡಿಯಲು ಯೋಗ್ಯವಿಲ್ಲ, ಸ್ನಾನ ಮಾಡಲು ಯೋಗ್ಯವಿಲ್ಲ, ನೀರಿನಲ್ಲಿ ಮಲದಲ್ಲಿರುವ ಬ್ಯಾಕ್ಟೀರಿಯಾಗಳು ಕಂಡು ಬಂದಿದ್ದಾವೆ ಅಂತ ತನ್ನ ಮನಸ್ಸಿಗೆ ಅಂಟಿಕೊಂಡಿರುವ ಬ್ಯಾಕ್ಟೀರಿಯಾಗಳನ್ನು ಹೊರಜಗತ್ತಿಗೆ ತೋರಿಸಿ ಬಹಿರಂಗಗೊಳಿಸಿದರು. ಧನಿಕ ಬಡವನೆನ್ನದೆ, ಜಾತಿ ಪಂಥಗಳಿಲ್ಲದೆ, ಲಿಂಗಭೇದ ಪಕ್ಷಭೇದಗಳಿಲ್ಲದೆ ದೇವರ ಮುಂದೆ ಎಲ್ಲರೂ ಸಮಾನರಂತೆ ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ರು. ಸರ್ವೇ ಜನ ಸುಖಿನೋ ಭವಂತು, ವಸುದೈವ ಕುಟುಂಬಕಂ ಎಂಬ ಹಿಂದೂ ಧರ್ಮದ ಆದರ್ಶಗಳು ಎಲ್ಲೆಡೆ ಕಂಡುಬಂದವು. ಜಗತ್ತಿಗೆ ಜ್ಞಾನದ ಜ್ಯೋತಿಯನ್ನು ಬೆಳಗಿದ್ದ ಸನಾತನ ಧರ್ಮದ ಧಾರ್ಮಿಕ ಆಧ್ಯಾತ್ಮಿಕ ಜ್ಞಾನ ಭಂಡಾರವನ್ನು ಇಡೀ ವಿಶ್ವ ಎರಡು ಸಾವಿರದ ಇಪ್ಪತ್ತೈದರ ಮಹಾಕುಂಭಮೇಳದಲ್ಲಿ ಕಂಡು ಕಣ್ತುಂಬಿಕೊಂಡಿತ್ತು. ಹಿಂದೂ ಮಹಾಸಾಗರವನ್ನು ಒಂದೆಡೆ ಕಂಡು ಅಸೂಯೆಪಟ್ಟ ಅತೃಪ್ತ ಆತ್ಮಗಳದೆಷ್ಟೋ. ಹಿಂದೂಗಳು ಸಂಘಟಿತರಾದರೆ ಭಾರತ ಬಲಿಷ್ಠವಾಗಬಹುದೆಂದು ಆತಂಕಕ್ಕೆ ಒಳಗಾದವರೆಷ್ಟೋ. ಹಿಂದೂಗಳ ಒಗ್ಗಟ್ಟಿನಿಂದ ತಮ್ಮ ಹೊಟ್ಟೆಗೆ ಸಿಗುತ್ತಿರುವ ಮೂರು ಹೊತ್ತಿನ ಗಂಜಿಗೆ ಕಲ್ಲು ಬೀಳಬಹುದೆಂದು ಹೆದರಿದವರೆಷ್ಟೋ. ನಿಜವಾಗಲೂ ಮಲಿನಗೊಂಡು ಬ್ಯಾಕ್ಟೀರಿಯಾಗಳು ತುಂಬಿಕೊಂಡಿರುವುದು ಮಹಾಕುಂಭಮೇಳದ ಅಗಾಧವಾದ ಯಶಸ್ಸನ್ನು ನೋಡಿ, ಹಿಂದೂಗಳ ತಾಕತ್ತನ್ನು, ಹಿಂದೂ ಸಾಮ್ರಾಜ್ಯದ ವೈಭವವನ್ನು ನೋಡಿ ಅಸೂಯೆಗೊಂಡ ಅತೃಪ್ತ ಆತ್ಮಗಳಲ್ಲಿ ಹೊಲಸು ಬ್ಯಾಕ್ಟೀರಿಯಾಗಳು ತುಂಬಿಕೊಂಡಿದ್ದವೇ ಹೊರತು ಗಂಗೆಯಲ್ಲಿ ಅಲ್ಲ. ಗಂಗೆ ತನ್ನ ಒಡಲನ್ನು ತಾನು ಶುದ್ಧೀಕರಿಸಿಕೊಳ್ಳುತ್ತಾ, ಭಕ್ತರ ಮನಸ್ಸನ್ನು ಆತ್ಮವನ್ನು ಶುದ್ಧಿಗೊಳಿಸುತ್ತಾ, ಕೋಟ್ಯಾಂತರ ಜನರ ದಾಹವನ್ನು ತಣಿಸುತ್ತಾ, ಕೋಟ್ಯಾಂತರ ಜನರಿಗೆ ಆಶ್ರಯವನ್ನು ನೀಡುತ್ತಾ ಸಹಸ್ರಾರು ವರ್ಷಗಳಿಂದ ಹರಿಯುತ್ತಿರುವ ಗಂಗೆ ಅದೆಷ್ಟೋ ಸಾವಿರಾರು ಧರ್ಮದ್ರೋಹಿಗಳು ಸುಟ್ಟು ಅಂತ್ಯವಾದುದನ್ನು ತಾನು ಹರಿಯುತ್ತಾ ನೋಡಿದ್ದಾಳೆ. ಅದೆಷ್ಟೋ ಸಾವಿರ ಸಾಧು ಸಂತರನ್ನು, ಧರ್ಮರಕ್ಷಕರನ್ನು ಪೋಷಿಸಿ ಸಲಹಿದ್ದಾಳೆ. ಭವಿಷ್ಯವೂ ಹಾಗೆಯೇ ಧರ್ಮದ್ರೋಹಿಗಳ ವಿನಾಶ ನಡೆಯುತ್ತಲೇ ಇರುತ್ತೆ. ಗಂಗೆ ಮಾತ್ರ ತನ್ನ ಭಕ್ತರ ಪಾಪವನ್ನು ತೊಳೆಯುತ್ತಾ ಅವರ ಮನಸ್ಸನ್ನು ಶುದ್ಧೀಕರಿಸುತ್ತಾ ನಿತ್ಯ ನಿರಂತರವಾಗಿ ಹರಿತಾನೇ ಇರ್ತಾಳೆ. ಸ್ನೇಹಿತರೆ, ಮತ್ತೆ ಎರಡು ಸಾವಿರದ ಇಪ್ಪತ್ತೇಳನೇ ಇಸವಿಯಲ್ಲಿ ಜುಲೈ ಹದಿನಾಲ್ಕರಿಂದ ಸೆಪ್ಟೆಂಬರ್ ಇಪ್ಪತ್ತೈದರವರೆಗೆ ಮಹಾರಾಷ್ಟ್ರದ ನಾಸಿಕ್ನಲ್ಲಿ ಗೋದಾವರಿಯ ತಟದಲ್ಲಿ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವ ಪೂರ್ಣ ಕುಂಭಮೇಳ ನಡೆಯಲಿದೆ. ಪ್ರಯಾಗ್ರಾಜ್ಗೆ ಹೋಗಲು ಆಗದಿದ್ದವರು ನಾಸಿಕ್ನ ತ್ರಯಂಬಕೇಶ್ವರಿಗೆ ಹೋಗಿ ಅಲ್ಲಿ ಶಿವನ ದರ್ಶನವನ್ನು ಪಡೆದು ಶಿವನ ಅನುಗ್ರಹದೊಂದಿಗೆ ಗೋದಾವರಿಯಲ್ಲಿ ಮಿಂದೆದ್ದು ಪುನೀತರಾಗಿ ಬರಬಹುದು.